Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಎಚ್ಚರಿಕೆ, ಫರಿಸಾಯರ ಮತ್ತು ಹೆರೋದನ ಹುಳಿಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ. ಪ್ರಿಯರೇ, ಇಂದಿನ ವಾಚನದಲ್ಲಿ ದುರ್ಬೋಧಕರಿಂದ ದೂರವಿರಲು, ದುರ್ಬೋಧನೆಯ ಕುರಿತಾಗಿ ಎಚ್ಚರವಾಗಿರಲು ಯೇಸುಸ್ವಾಮಿ ಕರೆ ನೀಡುತ್ತಾರೆ. ಫರಿಸಾಯರ ಮತ್ತು ಹೆರೋದನ ಹುಳಿಹಿಟ್ಟಿನ ವಿಷಯದಲ್ಲಿ ಜಾಗರೂಕರಾಗಿರಿ, ಎಚ್ಚರಿಕೆ ಎಂಬುದಾಗಿ ಶಿಷ್ಯರಿಗೆ ಅಂದ್ ಆ ಸಮಯದಲ್ಲಿ ತಿಳಿಸಿದಾಗ ಶಿಷ್ಯರಿಗೆ ಇದು ಅರ್ಥವಾಗಿಲ್ಲ. ಅವರು ರೊಟ್ಟಿಯ ವಿಷಯದಲ್ಲಿ ಮಾತನಾಡುತ್ತಾರೆ ಎಂದು ಅನಿಸಿಕೊಂಡರು. ಮತ್ತು ಯೇಸು ಅವರಿಗೆ, ನಿಮಗೆ ಇನ್ನೂ ಅರಿವಾಗಲಿ ಗ್ರಹಿಕೆಯಾಗಲಿ ಇಲ್ಲವೋ, ನೀವಿನ್ನೂ ಮಂದಮತಿಗಳಾಗಿರುವಿರೋ ಎಂಬುದಾಗಿ ಅಲ್ಲಿ ಪ್ರಶ್ನಿಸುತ್ತಾರೆ. ಪ್ರಿಯರೇ, ಇವತ್ತು ನಮಗೆ ಯೇಸು ಬಂದ ಉದ್ದೇಶ, ದೇವರ ವಾಕ್ಯದ ನಿಜ ಅರ್ಥ ನಮಗೆ ತಿಳಿಯದೆ ಹೋದರೆ ನಾವು ಶಿಷ್ಯರಂತೆ ಅರಿವಿಲ್ಲದೆ, ಗ್ರಹಿಕೆ ಇಲ್ಲದೆ ಮಂದಮತಿಗಳಾಗಿರುತ್ತೇವೆ. ಪ್ರಿಯರೇ, ಪವಿತ್ರಾತ್ಮರ ಸಹಾಯದೊಂದಿಗೆ ದೇವರ ವಾಕ್ಯದ ಸತ್ಯಗಳನ್ನು ನಾವು ತಿಳಿದುಕೊಳ್ಳಬೇಕು ಮತ್ತು ನಿರಂತರ ಪರಿಶುದ್ಧಾತ್ಮರ ಸಹಾಯ ಕೇಳಬೇಕು. ಇಲ್ಲಿ ಫರಿಸಾಯರಲ್ಲಿ ಕಪಟತನ ತುಂಬಿತ್ತು. ಅವರು ದೇವರ ಧರ್ಮಶಾಸ್ತ್ರ ಅರಿತಿದ್ದರು, ಬಾಹ್ಯವಾಗಿ ಮಾತ್ರ ಅದನ್ನು ಬೋಧಿಸುತ್ತಿದ್ದರು. ಸಂಪ್ರದಾಯ, ಆಚಾರ ವಿಚಾರಗಳಿಗೆ, ದೇವಾಲಯಕ್ಕೆ ಬಾಹ್ಯವಾಗಿ ಅವರು ಮಹತ್ವ ಕೊಡುತ್ತಿದ್ದರು. ಅವರ ಅಂತರಂಗ ಆದರೂ ದೇವರಿಂದ ದೂರವಿತ್ತು, ಕಪಟತನ ತುಂಬಿತ್ತು, ಸ್ವಾನೀತಿವಂತಿಕೆ ತುಂಬಿತ್ತು, ಸ್ವಾರ್ಥ ಅಭಿಲಾಷೆಗಳು, ಸ್ಥಾನಮಾನ, ಹಣದ ವ್ಯಾಮೋಹದಲ್ಲಿ ಅವರು ತುಂಬಿದ್ದರು. ದೇವರ ವಾಕ್ಯದ ಧರ್ಮಶಾಸ್ತ್ರದ ಉದ್ದೇಶ ದೇವರೇ, ಯೇಸುವೇ ದೇವರ ಪುತ್ರ, ಲೋಕೋದ್ಧಾರಕ ಎಂಬ ಸತ್ಯವನ್ನು ಅವರು ಸ್ವೀಕಾರ ಮಾಡಲಿಲ್ಲ. ಆ ಸತ್ಯವನ್ನು ಗ್ರಹಿಸಿ ಸ್ವೀಕರಿಸದೆ ಇರುವ ಬದ್ ಕಾರಣ ಅವರು ತಮ್ಮದೇ ಧರ್ಮವನ್ನು ಸ್ಥಾಪಿಸಿದರು. ಅದನ್ನು ಪಾಲಿಸುವಂತೆ ಇತರರಿಗೂ ಅದನ್ನು ಬೋಧಿಸುತ್ತಿದ್ದರು, ಫೋರ್ಸ್ ಮಾಡ್ತಾಯಿದ್ರು. ಪ್ರಿಯರೇ, ರಕ್ಷಣೆಗೆ ಈ ದಾರೆ ಧರೆಯಲ್ಲಿ ಯೇಸು ನಾಮ ಬಿಟ್ಟರೆ ಬೇರೆ ನಾಮವಿಲ್ಲ ಎಂಬ ಸತ್ಯ ಇವತ್ತು ಯಾರೆಲ್ಲ ನಾವು ಸಾರ್ತಾ ಇಲ್ವೋ, ನಿತ್ಯ ಜೀವಕ್ಕೆ ಯೇಸು ಬಿಟ್ಟರೆ ಬೇರೆ ದಾರಿ ಇಲ್ಲ. ಇವತ್ತು ನಿತ್ಯ ಜೀವಕ್ಕೆ ಬೇರೆ ಅನೇಕ ದಾರಿಗಳಿವೆ, ಅನೇಕ ನಾಮಗಳಿವೆ ಎಂದು ಸಾರುವ, ಈ ಹುಳಿಯನ್ನು ಹಾಕುವ ದುರ್ಬೋಧಕರು, ದುರ್ಬೋಧನೆಗಳು ಅನೇಕ ಕಡೆ ನಮಗೆ ಕೇಳಲ್ಪಡ್ತಾ ಇದೆ. ಮೀಡಿಯಾ ಮುಖಾಂತರ ಸಭೆಯ ಒಳಗೆ ಹೊರಗೆ ಸಾರಲ್ಪಡ್ತಾ ಇದೆ. ಪ್ರಿಯರೇ, ಒಂದು ವೇಳೆ ನಮಗೆ ದೇವರ ವಾಕ್ಯದ ಅರಿವು ಅಥವಾ ಸತ್ಯ ತಿಳಿಯದೆ ಹೋದರೆ ನಾವು ಕೂಡ ಎಚ್ಚರ ತಪ್ಪಿ ಜೀವೋದ್ಧಾರ ಕಳೆಯು ಕಳೆದುಕೊಳ್ಳುವ ಸಾಧ್ಯತೆಗಳಿವೆ. ಇಂದಿನ ಮೊದಲ ವಾಚನದಲ್ಲಿ ಮನುಷ್ಯರ ಪಾಪಕೃತ್ಯಗಳು ಹೆಚ್ಚಾದಾಗ ದೇವರು ಪ್ರವಾಹದ ಮುಖಾಂತರ ಸಕಲ ಮನುಷ್ಯರನ್ನು ನಾಶ ಮಾಡಲು ತೀರ್ಮಾನಿಸಿದಾಗ ನೈಜ ವಿಶ್ವಾಸದಲ್ಲಿ ಸಜ್ಜನನಾಗಿ ನೀತಿವಂತನಾಗಿ ಜೀವಿಸಿದ ನೋವಾನಿಗೆ ತನ್ನ ಯೋಜನೆಯನ್ನು ತಿಳಿಯಪಡಿಸಿದಾಗ, ನಾವೇ ಕಟ್ಟಲು ತನ್ನ ಕುಟುಂಬವನ್ನು ರಕ್ಷಣೆ ಮಾಡಲು ದೇವರು ನೋವನಿಗೆ ತಿಳಿಸಿದಾಗ ನೋವ ದೇವರ ಮಾತಿಗೆ ಲಕ್ಷ್ಯ ಕೊಟ್ಟು ವಿಧೇಯನಾದ. ಭವಿಷ್ಯದ ಕುರಿತಾದ ಎಚ್ಚರಿಕೆ ಆತ ಲಕ್ಷ್ಯಕ್ಕೆ ತೆಗೆದುಕೊಂಡ ಪರಿಣಾಮ ತನ್ನ ಕುಟುಂಬವನ್ನು ರಕ್ಷಿಸಿದ ಮತ್ತು ವಿಶ್ವಾಸದ ವಿಧೇಯತೆಗೆ ನೈಜ ಮಾದರಿಯಾದ. ಪ್ರಿಯರೇ, ಯೇಸುವಿನ ಎರಡನೇ ಆಗಮನ ಅನಿರೀಕ್ಷಿತ ಗಳಿಗೆಯಲ್ಲಿ ಆಗೋದ್ರಿಂದ ನಾವು ದೇವರ ವಾಕ್ಯವಾದ ಯೇಸುವಿನ ಶುಭ ಸಂದೇಶದ ಸತ್ಯಗಳನ್ನು ನಾವು ಲಕ್ಷ್ಯವಿಟ್ಟು ಪ್ರಿಯರೇ ಧ್ಯಾನಿಸೋಣ, ಅದಕ್ಕಾಗಿ ಜೀವಿಸೋಣ. ಪವಿತ್ರಾತ್ಮ ದತ್ತವಾದ ಆ ಸತ್ಫಲಗಳು ನಮ್ಮೊಬ್ಬೊಬ್ಬರ ಮುಖಾಂತರ ಕಾಣಲ್ಪಡಲು ನಾವು ಸ್ವಾರ್ಥಕ್ಕೆ ಸತ್ತು ಯೇಸು ಕ್ರಿಸ್ತರಲ್ಲಿ ಯೇಸು ಕ್ರಿಸ್ತರಿಗಾಗಿ ಜೀವಿಸೋಣ. ಈ ರೀತಿ ನಾವು ಮಾದರಿಗಳಾಗೋಣ. ಆಮೇನ್. Praise the Lord.